ಅಲ್ಲಿ ಮಹಿಳೆಯರು ರೊಚ್ಚಿಗೆದ್ದಿದ್ರು. ಕೈಯಲ್ಲಿ ಕಲ್ಲು ಹಿಡಿದು ಸಿಡಿಗುಂಡುಗಳಂತಾಗಿದ್ರು. ಸಿಕ್ಕಿದ್ದನ್ನ ಪೀಸ್ ಪೀಸ್ ಮಾಡಿದ್ರು. ಅಷ್ಟಕ್ಕೂ ಅವರ ಆಕ್ರೋಶಕ್ಕೆ ಕಾರಣ ಏನು ಅನ್ನೋದನ್ನ ತೋರಿಸ್ತೀವಿ ನೋಡಿ.
ಪೀಸ್ ಪೀಸ್ ಕಿಟಕಿ ಗ್ಲಾಸ್ಗಳು ಪೀಸ್ ಪೀಸ್. ಮಹಿಳೆಯರು ಕಲ್ಲು ತೂರುತ್ತಿದ್ದಂತೆ ಗ್ಲಾಸ್ಗಳೆಲ್ಲ ಪುಡಿ ಪುಡಿ ಆಗ್ಬಿಟ್ವು. ಅಷ್ಟಕ್ಕೂ ಮಹಿಳೆಯರೆಲ್ಲ ಹೀಗೆ ರೊಚ್ಚಿಗೆದ್ದಿರೋದು ಇದೇ ಬಾರ್ ವಿರುದ್ಧ. ಪೊಲೀಸರ ಜೊತೆಗೆ ಬುಸುಗುಡುತ್ತಾ ಕಲ್ಲುಗಳನ್ನ ಹೀಗೆ ತೂರುತ್ತಿರೋದು ಇದೇ ಬಾರ್ ವಿರುದ್ಧ. ಹೊಸಕೋಟೆ ಸಮೀಪದ ಬಂಡಹಳ್ಳಿ ಬಳಿ 3 ದಿನಗಳ ಹಿಂದೆ ಹೊಸದಾಗಿ ಬಾರ್ ಅಂಡ್ ರೆಸ್ಟೋರೆಂಟ್ ಓಪನ್ ಆಗಿದೆ. ಇದು ಗ್ರಾಮದ ಮಹಿಳೆಯರನ್ನ ಕೆರಳಿಸಿದೆ. ಊರಿನ ಮದ್ಯಪಾನ ಪ್ರಿಯರು ಇದರಿಂದ ಮತ್ತಷ್ಟು ಹಾಳಾಗ್ತಾರೆಂದು ಎಲ್ಲರೂ ರೊಚ್ಚಿಗೆದ್ದಿದ್ದಾರೆ. ಬಾರ್ನ ಕಿಟಕಿ ಗ್ಲಾಸ್ಗಳನ್ನ ಪುಡಿ ಪುಡಿ ಮಾಡಿ ಆಕ್ರೋಶ ಹೊರಹಾಕಿದ್ರು. ಅಂದಹಾಗೆ ಬಿಜೆಪಿ ಮುಖಂಡ ಸುರೇಶ್ ಅನ್ನೋರು ಶಾಲೆ ಕಟ್ಟುತ್ತಿರೋದಾಗಿ ಹೇಳಿ ಇದೀಗ Bar Open ಮಾಡಿದ್ದಾರಂತೆ. ಅಲ್ಲದೆ ಪಕ್ಕದಲ್ಲೇ ಶಾಲೆ, ದೇವಸ್ಥಾನವೂ ಇದೆ. ಹೀಗಾಗಿ ಇಲ್ಲಿ ಬಾರ್ ಬೇಡ ಅಂತ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ರು. ಬಾರ್ನ ಕಿಟಕಿ ಗ್ಲಾಸ್ ಮಾತ್ರವಲ್ಲದೆ ಮಾಲೀಕನ ಕಾರಿನ ಗ್ಲಾಸ್ ಕೂಡ ಹೊಡೆದ್ರು.
ಸರ್, ಮನೆ ಪಕ್ಕನೇ ಮಾಡಿಕೊಟ್ಟವ್ರಿ. ಅವ್ರು ಯಾರು ಸೈನ್ ಹಾಕೊಟ್ಟವ್ರು ಬಾರ್ಗೆ? ಊರಿಗಿನ್ನ ದೂರ ಇರಬೇಕು ಅಂತ ತಾನೇ ಹೇಳಿರೋದು. ಹತ್ರನೇ ಯಾರು ಅವ್ರಿಗೆ ಗೊತ್ತಾಗಲ್ವಾ? ಅವ್ರಿಗೆ ನಾಲೆಡ್ಜ್ ಇಲ್ವಾ? ಮನೆ ಪಕ್ಕನೇ ಬಾರ್ಗಳಾದರೆ ನಾವು ಬದುಕೋದು ಹೆಂಗೆ ಸರ್? ಮಕ್ಳು ಬದುಕೋದು ಹೆಂಗೆ ಸರ್? ನಾವು ನಮ್ಮೂರು ಸುತ್ತಮುತ್ತ ಮಾತ್ರ ಬೇಡ ಸರ್, ಬೇಕಾದ್ರೆ ದೂರ ಅವ್ರ ಜೀವನ ಅವ್ರು ಬದುಕೊಳ್ಳಿ. ನಮ್ಮೂರ ಹತ್ರ ಅಂದ್ರೆ ಬಾರ್ ಬೇಡ.
ಬಾರ್ ವಿರುದ್ಧ 2 ದಿನದಿಂದ ಗ್ರಾಮಸ್ಥರು ಧರಣಿ ಮಾಡ್ತಿದ್ರು. ಇದನ್ನ ತಡೆಯಲು ಬಂದ ಪೊಲೀಸರ ಜೊತೆಗೂ ಜಟಾಪಟಿ ನಡೆದಿದೆ. ಕೆಲ ಯುವಕರು, ಮಹಿಳೆಯರು ಪೊಲೀಸರಿಗೆ ಹಲ್ಲೆ ನಡೆಸಿರುವ ಆರೋಪ ಕೇಳಿಬಂದಿದೆ. ಹೀಗಾಗಿ 30ಕ್ಕೂ ಅಧಿಕ ಜನರ ಮೇಲೆ ಪೊಲೀಸರು ಕೇಸ್ ದಾಖಲಿಸಿದ್ದಾರೆ. ಇನ್ನು ಬಾರ್ ಮಾಲೀಕರನ್ನ ಕೇಳಿದ್ರೆ, ನಾವು ಕಾನೂನುಬದ್ಧವಾಗಿ ಬಾರ್ಗೆ ಅನುಮತಿ ಪಡೆದಿದ್ದೇವೆ, ನಮ್ಮನ್ನ ಬೆದರಿಸಲು ಕೆಲವರು ಈ ರೀತಿ ಮಾಡ್ತಿದ್ದಾರೆಂದು ಆರೋಪಿಸಿದ್ದಾರೆ.
ಅಬಕಾರಿ ಇಲಾಖೆಯಿಂದ, ಕಮಿಷನರಿಂದ ನಮಗೆ CL7 licence ಕೊಟ್ಟಾದ್ಮೇಲೆ ನಾವು ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಯಾವುದೇ ಕಾರಣಕ್ಕೂ ಎಲ್ಲೇ ಆಗಲಿ, ಇಲ್ಲಿ ಯಾವುದೇ ಕಾರಣಕ್ಕೂ ಅನಾಹುತ ಘಟನೆ ನಡೀತಾ ಇಲ್ಲ. ಸುಮ್ಮನೆ ಯಾರೋ ಕಿಡಿಗೇಡಿಗಳು ಬಂದು ಇಲ್ಲಿ ಬೇಕು ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಇದು ಮಾಡ್ತಾ ಇದ್ದಾರೆ.
ಏನೇ ಹೇಳಿ ಊರ ಪಕ್ಕದ ಬಾರ್ ವಿರುದ್ಧ ನಾರಿಯರು ಸಿಡಿದೆದ್ದಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಯಾವ ರೀತಿ ಉತ್ತರ ಕೊಡ್ತಾರೆ ನೋಡಬೇಕು. ನವೀನ್, TV9, Devanahalli.